ಕೋಮಲ, ನೀನೆಲ್ಲಿ ನಾನು ಬಿಟ್ಬಿಟ್ಟು ಹೋಗ್ಬಿಡ್ತೀವಿ ಅಂತ ಭಯ ಆಗ್ಬಿಟ್ಟಿತ್ತು.
ಇಲ್ಲ ಇಲ್ಲ, ನಾನು ಯಾವತ್ತೂ ನಿನ್ನ ಬಿಟ್ಟು ದೂರ ಹೋಗಲ್ಲ ರಮೇಶ್.
ನಮ್ಮ ಅಪ್ಪ ಅಮ್ಮನ ಕೇಳಿ ಮದುವೆ ಆಗೋಣ ಅನ್ನೋಷ್ಟರಲ್ಲಿ ಏನೇನೋ ಆಗೋಗ್ತೈತಲ್ಲ.
ಹ್ಞೂ, ಏನು ಮಾಡೋದು? ಲೇ ಕೋಮ್ಲಿ, ಕೋಮ್ಲಿ, ಲೇ.
ಯಾರು ಕೋಮಲ ಅದು?
ನಮ್ಮ ದೊಡ್ಡಮ್ಮ ರಮೇಶ್ ಅವರು. ಅಯ್ಯೋ, ಏನು ಮಾಡೋದು ಇವಾಗ? ಅಯ್ಯೋ ಕೋಮ್ಲಿ, ನಿಂತ್ಕಮ್ಮ, ನಿಂತ್ಕೊಳ್ಳಿ.
ಹೌದಾ? ಇವ್ರಂಗೆ ನೋಡ್ಕೊಂಡ್ರು ನೀನು ಬಂದಿದ್ದು?
ಅದೇ ನಂಗೂ ಗೊತ್ತಿಲ್ಲ.
ನಡಿ ಹೋಗೋಣ, ಬಾ ಹೋಗೋಣ.
ದೊಡ್ಡಮ್ಮ, ಅಯ್ಯೋ ಕೋಮ್ಲಿ, ಎಷ್ಟು ಚೆನ್ನಾಗವನೆ ಹುಡುಗನು. ಹೋಗಿ ಹೋಗಿ ಆ ದಡ್ಡನ್ನ ಮದುವೆ ಆಗ್ತೀನಂತೆ ಎಲ್ಲೇ ಕೋಮ್ಲಿ. ನಂಗೆ ಹೊಟ್ಟೆ ಉರ್ದೋಯ್ತಮ್ಮ, ನೀನು ಬಂದಿದ್ದು ನೋಡಿ ಹಿಂದೆನೇ ಬಂದೆ. ಅದಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕಾಸು ಕೊಡ್ತಾ ಇದ್ದೀನಿ ಹಿಂದೆಳೆ. ಎಲ್ಲೋ ದೂರ ಹೋಗಿ ಚೆನ್ನಾಗಿರೆ, ಆ ದಡ್ಡನ ಮಗನ ಕಟ್ಕೊಂಡು ಹೆಂಗೆ ಜೀವನ ಮಾಡ್ತೀಯಾ? ನನ್ನ ಮೈದ ಮಗಳು ನನಗೂ ಮಗಳಿದ್ದಂಗೆ ಹಿಂದೆಳೆ. ಎಲ್ಲೋ ಚೆನ್ನಾಗಿರೋ ಕೋಮ್ಲಿ, ಚೆನ್ನಾಗಿರು. ಆ ದಡ್ಡನ ಅವನಿಗೇನು ತಿಳಿಯಲ್ಲ, ಅವನನ್ನ ಮದುವೆ ಆಗ್ತೀನಿ ಅಂತ ಇದ್ದಲ್ಲ ನೀನು. ದೊಡಮ್ಮ, ನಿಜವಾಗ್ಲೂ ನಿಂಗೆ ಇಷ್ಟು ಒಳ್ಳೆ ಬುದ್ಧಿ ಅದೇ ಅಂತ ನಾನು ಅನ್ಕೊಂಡೇ ಇಲ್ಲ ದೊಡಮ್ಮ. ಅಯ್ಯೋ ಲೊಡಬಡ ಅಂತ ಮಾತಾಡಿದ್ರೆ ಕೆಟ್ಟೋರೇನೆ ಕೋಮ್ಲಿ. ಇಂದ ಹಿಂದಳೆ, ಎಲ್ಲೋ ಚೆನ್ನಾಗಿರೆ ನೀನು. ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು. ಎಲ್ಲಿ ಆ ಪೆದ್ ನನ್ನ ಮಗನ್ ಮಾಡ್ಕೊಂತೀಯೋ ಮದುವೆ ಅಂತ ನಾನು ಅನ್ಕೊಂಬಿಟ್ಟಿದ್ನೆ. ಇಂದಪ್ಪ, ಚೆನ್ನಾಗಿ ನೋಡ್ಕಪ್ಪ, ಒಳ್ಳೆ ಹುಡುಗಿ ಪಾಪ. ಎಲ್ಲನ ದೂರ ಹೋಗಿ ಜೀವನ ಮಾಡ್ರಪ್ಪ. ನನ್ನ ಅಳಿನವನಲ್ಲಪ್ಪ, ನನ್ನ ಅಳಿನೋ ಅವನ ತಮ್ಮನ್ನೇ ಇವಳು ಮದುವೆ ಮಾಡಬೇಕು ಅಂತ ಇದ್ದಿತ್ತು. ಅವನಿಗೆ ಏನು ತಿಳಿಯಲ್ಲಪ್ಪ, ಪೆದ್ನು ಅವನು. ಹ್ಞೂ ಹ್ಞೂ ಅಂದ್ರೆ ಆ ಅನ್ನಕ್ಕೆ ಬರಲ್ಲ, ಆ ಅಂದ್ರೆ ಈ ಅನ್ನಕ್ಕೆ ಬರಲ್ಲ, ಪೆದ್ನು ಅವನು. ಎಲ್ಲಿ ಈ ಮಗು ಭಾಳ ಹಾಳಾಗ್ಬಿಡ್ತದೋ ಅಂತ ನಂಗೆ ಹಗಲು ರಾತ್ರಿ ನಿದ್ದೆನೇ ಬಂದಿಲ್ಲಪ್ಪ. ಕಣ್ಣಿಗೆ ಎಣ್ಣೆ ಹಾಕೊಂಡು ಕಾವಲು ಕಾಯ್ತಾ ಇದ್ನಿ, ಎಲ್ಲಿ ಅನ್ಯಾಯವಾಗಿ ಇವಳು ಕತ್ತಿಗೆ ಅವ್ನು ತಾಳಿ ಕಟ್ಬಿಡ್ತಾನೋ ಅಂತ ಪಾಪ.
ಅಯ್ಯೋ, ಎಷ್ಟು ಒಳ್ಳೆಯವ್ರ ಆಂಟಿ ನೀವು.
ಹ್ಞೂನಪ್ಪ, ಒಳ್ಳೆ ಒಳ್ಳೆ, ನಾನು ಒಳ್ಳೆ ಒಳ್ಳೆ ಮಾತಾಡ್ತೀನಿ ಅಷ್ಟೇನಪ್ಪ, ಅದಕ್ಕೆ ಜನಗಳು ಕೆಟ್ಟೋಳು ಅಂತಾರೆ. ನಾನು ಒಳ್ಳೆ ಒಳ್ಳೆಪ್ಪ, ಒಳ್ಳೆವಳು. ಹಿಂದಳೆ ಬೇಡ ಅಂತ ಅನ್ಬೇಡೆ. ಹಿಂದ ದೇವ್ರು ಒಳ್ಳೇದು ಮಾಡಲಿ. ಎಲ್ಲೋನ ದೂರ ಹೊಲ್ಟೋಗ್ರಿ, ದೂರ ಹೊಲ್ಟೋಗ್ರಪ್ಪ. ನನ್ನ ಅಳಿನ ಸರಿಲ್ಲ, ಹುಡುಕ್ಬಿಡ್ತಾನೆ. ಅವಳು ಜಾನ್ಕಿನೂ ಸರಿಲ್ಲ, ಇವ್ರ ಅಮ್ಮನು. ಎಲ್ಲನ ದೂರ ಹೋಗಿ ಜೀವನ ಮಾಡ್ರಪ್ಪ.
ಸರಿ ಆಂಟಿ.
ದೊಡಮ್ಮ, ಕಾಸೇನು ಬೇಡ ಬಿಡು ದೊಡಮ್ಮ. ಅಯ್ಯೋ ಪರವಾಗಿಲ್ಲ, ಇಂದಮ್ಮ, ಇಂದ ಎತ್ಕೊಂಡು ಹೋಗು. ಎಲ್ಲನ ಜೀವನ ಮಾಡ್ರಮ್ಮ. ಹ್ಞೂ, ಹೋಗಿ ಜೀವನ ಮಾಡ್ರಿ. ಹೋಗ್ರಿ ಹೋಗ್ರಿ, ಯಾರನ್ನ ನೋಡ್ಬಿಟ್ರೆ ಕಷ್ಟ ಆಗ್ಬಿಡ್ತದೆ. ಓಡೋಗ್ಬಿಟ್ರಿ, ಓಡೋಗ್ರಿ. ಗಾಡಿನೂ ಇಲ್ಲೇ ನಡ್ಕೊಂಡೆ ಓಡೋಗ್ಬೇಕಾ? ಅಯ್ಯೋ ಪಾಪ. ಹ್ಞೂ ಹೋಗ್ರಿ, ದೇವ್ರು ಒಳ್ಳೇದು ಮಾಡಲಿ. ರಮೇಶ್ ಹೋಗೋಣ.
ಸರಿ ಬಾ ಕೋಮಲ.
ದೊಡಮ್ಮ, ಓಟ್ ಬರ್ತೀರಿ ದೊಡಮ್ಮ. ಅಯ್ಯೋ ಓದ್ತೀನನ್ನೇ, ಓಟ್ ಬರ್ತೀರಿ ಅಂತ ಹೇಳ್ಬೇಡಿ. ಅಯ್ಯೋ ಇನ್ನೇನಿಲ್ಲ ಅಷ್ಟೇ. ನನ್ನ ಅಳಿನೋ ನಿಮ್ಮ ಅಮ್ಮನೋ ನಿಮ್ಮ ಅಪ್ಪನೋ ಹುಡ್ಕೊಂಬಂದು ಸಾಯ್ಸಾಕ್ಬಿಡ್ತಾರೆ. ಎಲ್ಲನ ದೂರ ಹೊರಟೋಗ್ಬಿಟ್ರಿ, ಸರಿನಾ? ಹ್ಞೂ ದೊಡಮ್ಮ, ಹೋಗು. ಟಾಟಾ ಟಾಟಾ. ಹ್ಞೂ ಟಾಟಾ ಟಾಟಾ. ಒಂದು ಹತ್ತು ಮಕ್ಳಾಗೋರ್ಕು ಬರಬೇಡ್ರಿ. ಹ್ಞೂ ಟಾಟಾ, ಹೋಗ್ರಿ ಹೋಗ್ರಿ. ಅಲ್ಲೇ ಸುಪ್ನಾಥ್ ಮುಂಡೆ. ಹಾಂ, ನನ್ನ ಮಗಳು ಸಮ ನಿಂತ್ಕೊಬೇಕು ಅಂತ ಅವ್ರ ಮನೆಗೆ ಸೊಸೆ ಆಗ್ಬೇಕು ಅಂತ ಕಾಣ್ಸ್ಕೊಂತ ಇದ್ರಾ? ಅಮ್ಮನು ಮಗಳು ಇಬ್ರು ಕೀಳಾಳೆ ಮುಂಡೆಗ್ರ. ಹೋಗ್ರಿ ಹೋಗ್ರಿ, ಬೆಳಗ್ಗೆ ಒತ್ತುಟ್ಲಿ ಆ ಜಾನಕಿಗ ಬಿಡಿಸ್ತೀನಿ ಗಾಶಾರ. ತಂಬಿಟ್ಟು ತಂಬಿಟ್ಟು ಅರ್ಥ ಮಾಡ್ತೀನಿ ಹೋಗು. ಸುಪ್ನಾತಿ ಓಡೋಗ್ಬಿಟ್ಲು ಜಾನಕಿ ಮಗಳು. ಅಯ್ಯೋ ಓಡೇ ಹೋಗ್ಬಿಟ್ಲಲ್ಲಪ್ಪ ಭಗವಂತ, ಇದೇನು ಕತೆ? ಅಗಾಗ ನೋಡತ್ತಾಳ ನೋಡು, ಓಡೋಗ್ಬಿಟ್ಲು ಓಡೋಗ್ಬಿಟ್ಲು. ಜಾನಕಿ, ನಿನ್ ಕತೆ ಬಾ, ಅದೇ ಬಾರೆ ನಿಂಕ. ನನ್ನ ಮಗಳ ಸಮ ನಿನ್ನ ಮಗಳಿರಕ್ಕಾತದೇನೆ? ನನ್ನ ಮಗಳೇನು ನಿನ್ನ ಮಗಳೇನು? ಆ ಬಾ ಬಾ, ನಿನ್ ಕತೆ ಮಂಗಳಾರ್ತಿ.
ಲೇಲಮ್ಮ, ಇದ್ಯಾಕೆ ಇಂತೂತನಿದ್ಯಾ? ಆ
ಲೇ, ಯಾರೇ ಅವನು?
ಎಲ್ಲಿಡೋನು ಯಾರೇ ಅವನು?
ನಮ್ಮ ಮನೆಗೆ ಬಂದವನಲ್ಲ ಹುಡುಗನ, ಚಿಕ್ಕ ಹುಡುಗನ, ಯಾರೇ ಅವನು?
ಅಯ್ಯ ಅತ್ತಿದೆ ದತ್ತಕ ತಕನಿರೋದಂತೆ. ಹ್ಮ್, ಅವ್ರ ಅಣ್ಣ ಅವನಲ್ಲ ಅತ್ತಿವನ್ನ, ಅವರು ಮನೆಗ ಇದ್ದಿರೋನಂತ ಅವನು.
ಅವನು ಶಿವನು ನಿನ್ನ ಮದುವೆ ಮಾಡ್ಕಂದ್ರೆ ಮಾಡ್ಕೊಂಡಿಲ್ಲಲ್ಲೇ ಅವನು, ಕಂತ್ರಿ ನನ್ನ ಮಗನ.
ಅಯ್ಯ ಹೇಳ ಹೋಗ್ಕೊಳ್ಳಿ ಬಿರಲ್ಲಮ್ಮ, ಏನು ಅವನು ಮದುವೆ ಮಾಕನತೆ ನನ್ನ? ಓ ನನ್ಗೆ ಅನ್ಕಿನ ಒಳ್ಳೆವನೇನೋ ಅವನು, ಬಾಯಿ ತಂದಿಡು ನೀನು. ಹ್ಮ್,
ಅತೇ
ಇವಳೊಬ್ಳು. ಹ್ಮ್,
ಅತೇ ಏನೇ ಏನು ದೀರ್ಘ ಇಕ್ಕಬೇಡ ಅಂತ ಹೇಳಿಲ್ಲ? ನ್ಯಾಯವಾಗಿ ಮಾತಾಡಿ, ಎಲ್ಲಾರು ಮಾತಾಡ್ತಂಗೆ ಅದೇ ಅಂತೆ ಅದೇ ಅಂತ. ಅದೇ ನಂಗೆ ಬರೋದು ಹಂಗೆ ಅದೇ ಅದ್ಗೆ.
ಏನೇ ಏನು ಹೇಳುವ?
ನಂಕ ಒಬ್ಬಟ್ಟು ತಿನ್ಬೇಕು ಅನ್ಸ್ತೈತೆ ಅದ್ಗೆ.
ಅದೇ ಬತ್ಡಿ ಬೈತಿಲ್ಲೇನೋ ನಿಂತ?
ಹ್ಮ್
ಬತ್ಡಿನ ನೀನು?
ಹ್ಮ್
ಲೇಲಮ್ಮ ಬತ್ಡಿ ಅಂತಾಳೆ ಇವಳು. ಅಯ್ಯೋ ನೋಡು, ಎಂತ ತಂತೋಡ್ ಸ್ಥಿತಿ ಆಗ್ಬಿಟ್ಟವಳೆ ಬೆಳಿಗ್ಗೆ ಬೆಳಿಗ್ಗೆನೆ. ಬತ್ಡಿ ಅಂತಲ್ಲ ಅಮ್ಮ ಅವಳು. ಅವಳು ಏನಂತ ಹೇಳ್ತಾಳೆ ಅದೆಲ್ಲ ಮಾರಿಕೆಲೆ, ನಾನು ನಚ್ಚಿ ಚಿಂಕಚ್ಚಿನಿ.
ಲೇ ಮುಚ್ಚಳೆ ಬಾಯ್ಲೆ, ಇವಳ್ದೊಂದು ಬೆಳಗ್ಗೆ ಬೆಳಗ್ಗೆ ತಲೆನೋವು.
ಲೇಲಮ್ಮ ಅವಳು ಬತ್ಡಿ ಅಂತೆ.
ಲೇ ನೀ ಬಾಯ್ ಮುಚ್ಕೊಂಡು ಇದ್ದು ಸರಿ, ಇಲ್ಲಾಂದ್ರೆ ಬೀಳ್ತವೆ ಏಟುಗಳು.
ಅಲ್ಲ ಅವಳು ಬತ್ಡಿ ಅಂತ ಎಲ್ಲಿರೋ ತುತ್ತಿ ಪೊರ ಬಿತ್ತಿದ್ದು ಇದೇನಲ್ಲಮ್ಮ ಹಿಂಗಾತಳೆ ನೀನು?
ಅವಳಂಗೆ ಬಸ್ರಿ ಆತಾನೆ ನಿಮ್ಮ ಚಿಕ್ಕಣ್ಣ ಮಿಲ್ಟ್ರಿನಾಗ ಅವನ ಹೋಗಿ ಹ್ಞೂ ಹೆಂಗ್ ಬಸ್ರಿ ಆತಾಳೆ?
ಇಲ್ಲ ಹೌದಲ್ಲ.
ನೀನೇ ತಾನೇ ಕೇಳಿದ್ದು ಬಸ್ರಿನಾ ಅಂತ, ಅದಕ್ಕೆ ನಾನು ಹ್ಞೂ ಅಂತ ಹೇಳಿದೆ.
ಅಯ್ಯೋ ಓ ನೀ ಬಾಯ್ ಮೊನ್ನಾಗ ಅಜ್ಜಿ ಲೇ ಬಾರ. ಲೇಲಮ್ಮ ಬತಾನೆ ದೊದನು ದೊದನ್ ಬತಾನೆ
ಬಾಯಿ ಮುಚ್ಕೊಂಡಿರೇ, ಬಾಯ್ ಮೇಲೆ ಪಟ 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 ಅಂತ ಹಾಕ್ತೀನಿ ಕ.
ಬಾರ ಬಾ. ಏನೋ ಒತ್ತ ಬತ್ತಿಲ್ಲ ತಮಿತಿದ್ಯಾ ತಡ ಆತಿಡೋದು?
ಇದ್ಯಾವ್ದ ಸರ?
ನಮ್ಮಮ್ಮನ ಹತ್ತಿದ್ದು.
ನಿಮ್ಮ ಅಮ್ಮನ ಕೈಲಿಂದ ಬಂದದ್ದೆ ಸರ?
ನಂಗೆ ಹತ್ತಿಲಿದ್ದು.
ಬೈತಾ ಆ ಸರ ಕಿತ್ಕೊಂಡು ಬರೈತಾ?
ಹ್ಞೂ ನಾನ್ ತರ ಅಲ್ಲ, ನಮ್ಮಮ್ಮನ ತತ್ತಿಡೋದು ತಡ ನಂಕ. ಓಲೆ ಬೇರೆ ಮುಂದೆ ಮಗಳೇ ಹಾಕಂಡೆ ಮೂಗುವ ಚೆನ್ನಾಗ ನೋರವನು. ಹ್ಮ್ ಕಲೀರಿರ ಮುಂದೆ ಮೊದಲೇ.
ಯಾಕೋ ಇವನು ಬಂದಿದ್ದೆ ನಂಗೆ ಶನಿ ಗುರುವೇ ಇಲ್ಲಲೇ.
ಯಾಕೆ ಮುಂದೆ ಮೊದಲೇ ಒತ್ತಡ ಬೆದಿಲೇನೆ? ಅತ್ತಿ ಊಟ ಕರಕ್ಕಂತ ನಾನೇ ಇಚ್ಚಿಲ್ಲ ಹೋಯಕ್ಕ.
ಲೇ ಯಾವ ಸ್ಕೂಲ್ಗೂ ಬೇಡ, ಹೋಗ ನೀನು, ಹೋಗ್ ನೀನು.
ಅಮ್ಮನ ಹೇಳೋದು ಊಟ ಕರಕ್ಕಂತೆ ತೋತಲ ಬುರು. ಹ್ಮ್ ನಮ್ಮ ಅಪ್ಪನು ಮಾಚವನೆ ಉಡ ಉಡೆ ಕಲ್ತಾಳು ತೋತಲ್ ಬುರು. ಆ ತೋತಳ ಚಿನ್ನಿ ಚೈ ಚಿಳ್ಕೊಯ್ಯ ಅಂದೆ ಅವಳ ಅವಳ ಜಾನ್ಸಿ ಅವಳು ತಕೋಗೋ ಜೊತೆಗ. ಹ್ಮ್ ಅಲ್ಲಿ ಇಲ್ಲಿ ಬಿದ್ದು ಪೊರಾದಿ ಬಿದ್ದ ಬಿತ್ತವಳ ಅವಳು, ಬೀದಿ ಬತ್ವಿ ಅವಳು. ಹ್ಞೂ ಕಾಕ ವಚ್ಚಿನೆ. ಹ್ಞೂ ಕಾಕ ಕಾಕ ಅವಳನ್ನ ಮಡುವೆ ಮಾಕ ನೀನು. ಇಲ್ಲ ಮಾಕನಲ್ಲ ನಾನು.
ಬಾಯಿ ಮುಚ್ಕೊಂಡಿರಲ್ಲ ಏನಿಲ್ಲ ಅದೇ ಏನೋ ತಕೊಂಬಂದು ಕೂಡ ಹೇಳ್ತೀನಿ ಇವಳ್ಗ, ಹಾಕ್ತೀನಿ. ಏನನ್ ಬೇಕಂದ್ರೆ ಹೋಗಿ ನಿಮ್ಮ ಮಾವನ ಕೈಲಿ ಮಾಡ್ಕೊಂಡು ಮೆಕ್ಕೋಗೆ. ಬಂದು ಬಂದು ಇಲ್ಲಿ ಸಾಯ್ತಾಳೆ ಅತೆ ಕತೆ ಅತೆ ಕತೆ ಅಂತ ಹೋಗ.
ಲೇ ಮಾಕನ್ ಅಲ್ಲಿ ಏನು ಇಲ್ಲ ಅತ್ತಿಗೆ, ಬರೀ ಹಸಿಟ್ಟು ಬೇಳೆಕಾಳು, ಹ್ಮ್ ಆಲೂಗಡ್ಡೆ, ಈರುಳ್ಳಿ ಅಷ್ಟೇ ಇರೋದು ಅತ್ತಿಗೆ.
ಅದ್ರಾಗೆ ಸಾರು ಮಾಡಾಕ್ತಾನೆ, ತಿನ್ನೋಗು.
ಲೇಳಮ್ಮ, ಅಗ ಮೇಳಿನ ಮನೆ ಮೇಳಿನ ಮನೆ ಯಮುನ ತಿದ್ದಮ್ಮನ ಅವನೆಲ್ಲ ಅವಳ ಗನ್ನು ಹೋಗ್ಬಿಟ್ಟನಲ್ಲ ತಿಥಿ ಅಂತ ಹೇಳಮ್ಮ ಇವತ್ತು.
ಹೌದೇನು? ಲೇ ಹೋಗ್ರಿ ಹೋಗ್ರಿ, ಇಬ್ರು ತಿಥಿ ಊಟ ತಿನ್ಕೊಂಬ ಹೋಗ್ರಿ ಹೋಗ್ರಿ. ಬೇಕಾದ ಮಾಡಿರ್ತಾರೆ, ಕಜ್ಜಾಯ, ವಡೆ, ಪಾಯಸ, ಒಬ್ಬಟ್ಟು ಎಲ್ಲ ಮಾಡಿರ್ತಾರೆ, ತಿನ್ಕೊಂಬ ಹೋಗ್ರಿ ಲೇ. ಅಯ್ಯೋ ನಾನು ಮರ್ತೆ ಹೋಗ್ಬಿಟ್ಟಿದ್ ನೋಡ್ಲೆ. ಆಯ್ ಮೊನ್ನೆ ಬಂದು ಹೇಳ್ಬಿಟ್ಟು ಹೋದ್ಲು, ನಾನು ಮರ್ತೆ ಹೋಗಿದ್ದೀನಿ ನೋಡು. ಲೇ ನಿಮ್ಮ ಅಪ್ಪನಿಗೆ ಒಲಾಡ್ಸು ಒಲಾಡ್ಸು ಒಲೆ ನೀರಿಟ್ಟಂತೀನಿ. ಏನ್ ಮಾಡ್ತಾ ಇದೀಯ? ಬಾಯ್ ಬಾಯ್ ಬಿಡು ಬಾಯ್ಲೆ ಬಂದ.
ಓ ಬಂದ ಇದೀನಂದ್ರೆ ಏನಂದ್ರೆ?
ಒಲೆ ಒಳಕ್ಕೆ ನೀರಾಕ್ ನೀರಾಕು ಬಿರಿ ನೀರಾಕ್ಬಿಡು ಒಲಕ್ಕೆ.
ಯಾಕಂದ್ರೆ?
ಅವಳು ಸಿದ್ದಿ ಇದ್ಲಲ್ಲ, ಸಿದ್ದಿ ಗಂಡದ ಇವತ್ತು ತಿಥಿ, ಎಲ್ಲಾರು ಅಲ್ಲಿಗೆ ಹೋಗೋಣ ತಿಥಿ ಊಟಕ್ಕೆ. ಇನ್ನು ಬೇಜಾರು ಮಾಡ್ಕೊಂತಾಳೆ, ಇನ್ನು ಅವಳ ಗಂಡಕ್ಕೂ ಆತ್ಮಕ್ಕೆ ಶಾಂತಿ ಸಿಕ್ಕಲ್ಲ. ಎಲ್ಲಾರು ಹೋಗಿ ಅಲ್ಲೇ ತಿನ್ಕೊಂಬರೋಣ ಆರಾಮ್ಗ.
ಅಯ್ಯೋ ಯಾರನ್ನ ಒಬ್ರು ಹೋದ್ರೆ ಸಾಲ್ದೇನಂದ್ರೆ, ನೀವು ಹೋಗಿ ಬರ್ರಿ, ನನ್ನ ಮನೆಗೆ ಅಡುಗೆ ಮಾಡ್ತೀನಿ, ಎಲ್ಲ ತಿನ್ನೋಣ. ಏನ ನಂಗೆ ಅತಿಥಿ ಊಟ ತಿನ್ನೋ ಅಭ್ಯಾಸ ಇಲ್ಲ.
ಬಾಯಿ ಮುಚ್ಕೊಂಡಿರ್ಬೇಕು,
ಅಂದರೆ ಈ ಮಗು ಯಾವುದಂದ್ರೆ? ಅಯ್ಯೋ ನನ್ನ ದೊಡ್ಡ ಮಗನಿದ್ದಂಗೆ ಅದಲ್ಲಂದ್ರೆ.
ಬಾಯಿ ಮುಚ್ಬೇಕು, ಶೋ ಮಾತಾಡ್ಕುಡ್ದು.
ತಾತ ಊಟ ಬೇಕು ನಂಕ.
ಅಯ್ಯೋ ಅಂದರೆ ನನ್ನ ಮಗುವೇ ಇದು, ನನ್ನ ಮಗುವೇ ಇದು.
ಬಾ ಅಂದ್ರೆ ಕೋಲ್ ಕೋಲ್ ಮುರ್ದೋಗ್ಬಿಡ್ತದೆ. ಹೊಲಕ್ಕ ನೀರ್ ಹಾಕೋಗ.
ಇವಾಗ ಅಡುಗೆ ಮಾಡೋದು ಬೇಡ ಅಂದರೆ?
ಬೇಡ ಬೇಡ ಬೇಡ, ತಿಥಿ ತಿಥಿ ಊಟಕ್ಕೆ ಹೋಗೋಣ ಎಲ್ಲಾರು, ಏನು ಅನ್ಕೊಳಲ್ಲ. ಅವ ಯಮ್ಮನ ಹೇಳೋಳೆ ಎಲ್ಲಾರು ಬರ್ರಮ್ಮ, ಒಲೆ ಅಂಟಿಸ್ಬೇಡ್ರಿ ಇವತ್ತು ಅಂತ. ಹ್ಞೂ ಹೋಗ್ಬಿಟ್ಟು ಒಂದಷ್ಟು ರಾತ್ರಿಗೂ ಎತ್ಕೊಂಬಂದ್ರೆ ಆಯ್ತು.
ಹೋಗಿ ಮಕ್ ಮುಚ್ಚೋಗಳು ಬಾಯ್ಗೆ ಮುನ್ನಾಕ. ಥೂ, ತಿಥಿ ಬಿಡಲ್ಲ, ಒಂದು ಮದುವೆ ಬಿಡಲ್ಲ, ಒಂದು ಮುಂಚೆ ಬಿಡಲ್ಲ, ಎಲ್ಲದಕ್ಕೂ ಒತ್ತ ಸಾಯ್ತಾ ಇರ್ತಾಳೆ.
ಲೇ ಎಲ್ಲ ಒಳಗೆ ಹೋಗಿ ಬೀರ್ ಬೀರ್ನ ಮಕ್ಕಳು ತೊಳ್ಕೊ ಹೋಗ್ರೆ.
ಇಡಲ್ಲಮ್ಮ, ಮಾತಾ ತಕೊಂಬತ್ತೀನಿ. ನರಿಯೇ ಎಳ್ಳೆ ಕತ್ತಿಗೆ ತಿಥಿ ಊಟ ತಿನ್ನಕ್ಕೆ ನರಿ.
ಲೇ ಬರ್ಲೇ ಈ ಕಡೆಗೆ. ಲೇ ಯಾವೂರ ನಿದ್ದು?
ನಂದು ಇವಳೆ.
ಎಲ್ಲ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ?
ಹ್ಮ್ ಇಲ್ಲ ಇಲ್ಲ ಇಲ್ಲ, ಇದು ಮಳೆ ನಂದು ಮಳೆ.
ಹಾಂ ಏನು ಹೇಳ್ತಾ ಇದೆಯಾ?
ಅಂದ್ರೆ ಇನ್ನು ಮೇಲೆ ಈ ಮಳೆ ನಂದು, ನಾನು ಇಲ್ಲೇ ಇರ್ತೀನಿ ಅಂತ.
ಓ ಹಂಗೆ ಹೇಳ್ದಾ? ಹ್ಞೂ ಸರಿ ಸರಿ ಸರಿ. ಅಲ್ಲೇ ತಿಥಿ ಊಟ ಹಾಕ್ತಾರೆ, ಅಲ್ಕೋಗಿ ಊಟ ತಿನ್ನೋಣ, ನಿಮ್ಮ ಅಮ್ಮನ ಕೇಳೋಗು.
ಹ್ಮ್.
ಅಯ್ಯೋ ಗಾಶವೇ ಒಂದು ಸತಿ ಹಾಗೆ ಎದೆ ಡಕ್ ಅನ್ಬಿಡ್ತು ನಂದು ಮನೆ ಅಂದಿದ ತಕ್ಷಣ. ಹ್ಞೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. ಓಡೋದ್ಲು ಓಡೋದ್ಲು ರಾತ್ರಿ ರಾತ್ರಿ. ಹ್ಞೂ ಓಡೋಗ್ಬಿಟ್ಲು. ಅಯ್ಯೋ ನಾನು ಕಾಲು ಹಿಡ್ಕೊಂಡು ಕೇಳ್ಕೊಂಡಿದ್ದೀನಿ, ಬೇಡೆ ಬೇಡೆ ಮಾನ ಮರ್ಯಾದೆ ತೆಗಿಬೇಡೆ, ಹೋಗ್ಬೇಡೆ, ಆ ಒಳ್ಳೆ ಮನೆ ತಂದರವರು, ಅವ್ರ ಮನೆಗೆ ಸ್ವಚ್ಛಾಗಿ ಹೋಗೆ ಅಂತ ಕಾಲು ಹಿಡ್ಕೊಂಡು ಬೇಡ್ಕೊಂಡಿದ್ದೀನಿ. ಓಡೋಗ್ಬಿಟ್ಲು, ಓಡೋದ್ಲು ಓಡೋದ್ಲು. ಹ್ಞೂ ಇನ್ನೆಲ್ಲಿ ಸಿಗ್ತಾಳೆ, ಸಿಕ್ಕಲ್ಲ. ಓಡೋದ್ಲು ಓಡೋದ್ಲು
ಇದು ನಮ್ಮ ಅತ್ತೆ ಹುಚ್ಚಿಡ್ದೊಳಗೆ ಆಡ್ತಾವಳೆ.
ಓಡೋಗ್ಬಿಟ್ಲು ಓಡೋಗ್ಬಿಟ್ಲು. ಏನು ಮಾಡೋಕ್ಕಾಗಲ್ಲ, ಮಾಡಿದ್ದುಣ್ಣ ಮಾರಾಯ ಕರ್ಮುಗಳು ಎಲ್ಲ ಅನುಭವಿಸ್ಬೇಕು. ಓಡೋದ್ಲು ಓಡೋದ್ಲು. ಎಂಥ ಮನೆತನ ನನ್ನ ಹಳ್ಳಿನವ್ರ ಮನೆತನ ಅಂತ ಮನೆ ಸಸಿಯಾಗಿ ಹೋಗ್ಬೇಕಂದ್ರೆ ಪುಣ್ಯ ಪುಣ್ಯ ಮಾಡಿರ್ಬೇಕು. ಹ್ಞೂ
ಅದೇನು ಹೇಳ್ತಾವಳೆ ನಮ್ಮತ್ತೆ? ಅತ್ತೆ ಇದೇ ಕಳ್ತಾವಳೆ. ಏನಾಯ್ತತ್ತೆ? ಯಾಕತ್ತೆ ಇಷ್ಟೊತ್ತು ನೆಗಿತಾ ಇದ್ದೆ, ಇವಾಗ ಅಳ್ತಾ ಇದೆಯಾ? ಮುಚ್ಚಿಗೆ ಚಿಡ್ತಾ ಹೆಂಗೆ?
ಹುಚ್ಚ ಹಿಡಿದ್ಬಿಡ್ತಪ್ಪ, ಹುಚ್ಚ ಹಿಡಿದ್ಬಿಡ್ತು. ನಿಮ್ಮಪ್ಪನ ಆಸೆ ಪಟ್ಟು ನನ್ನ ಮೈದು ಮಗಳು ಕೋಮ್ಲಿನ, ಅದೇ ಜಾನಕಿ ಮಗಳನ್ನ ನಿನ್ನ ತಮ್ಮನ ಮದುವೆ ಮಾಡ್ಕೊಬೇಕು ಅಂತಿದ್ನಪ್ಪ. ರಾತ್ರಿ ಓಡೋಗ್ಬಿಟ್ಲಪ್ಪ ಅವಳು, ಓಡೋಗ್ಬಿಟ್ಲು.
ನಾನು ಎತ್ತ ಆಚ್ಕೋಬೇಕಾಗಿತ್ತು, ಹಂಗೋದೆ ನಿಂತ್ಕೊಂಡು ಗುಸ್ಗುಸ ಗುಸ್ಗುಸ ಅಂತ ಮಾತಾಡ್ತಾ ಇದ್ರು. ಇದಾರಪ್ಪ ಇಷ್ಟೊತ್ನಾಗ ಹಿಂಗೆ ಗುಸ್ಗುಸ್ತಾವ್ರಲ್ಲ ಅಂತ ನಾನು ಹೋದ್ರೆ ಇವಳಪ್ಪ ಇವಳು ಇವಳು ಓಡೋಗ್ಬಿಟ್ಲಪ್ಪ. ನಾನು ಎಷ್ಟು ಕೇಳ್ಕೊಂಡು ಅಮ್ಮ ಬ್ಯಾಡೇ ಬೇಡ, ನನ್ನ ಮೈದ್ನೋರು ನಮ್ಮ ಹಳಿನವ್ರ ಮನೆತನ ಒಳ್ಳೇದಮ್ಮ, ಅವನು ಪೆದ್ನೆ ಇರ್ಬೋದು, ಚೆನ್ನಾಗಿ ಸಾಕಂತಾನೆ ಹೋಗಮ್ಮ ಅಂತ ಎಷ್ಟು ಕೇಳಿದ್ರು ಕೇಳಿಲ್ಲವಲ್ಲಪ್ಪ. ಓಡೋಗ್ಬಿಟ್ಲಪ್ಪ, ಓಡೋಗ್ಬಿಟ್ಲು.
ಇದೇನತ್ತೆ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂನಪ್ಪ, ನನ್ನ ಮಾತು ಸುಳ್ಳಾದ್ರೆ ಹೋಗು, ಬೇಕಾದ್ರೆ ಕೇಳೋಗು ಕೇಳೋಗು.
ಅಲ್ಲ, ನಮ್ಮ ಅಪ್ಪನು ಇವತ್ತು ಬರ್ತಾರೆ ಮನೆ ನೋಡಕ್ಕ ಅಂತ ಹೇಳಿದ್ನು, ಇದೇನು ಹಿಂಗೆ ಹೇಳ್ತಾ ಇದೀಯ ನೀನು?
ದೇವ್ರಣಗುಣಪ್ಪ, ನನ್ನ ಮಾತು ಸುಳ್ಳಲ್ಲಪ್ಪ, ಸುಳ್ಳಲ್ಲ. ಹೋಗಿ ಬೇಕಾದ್ರೆ ಜಾನ್ಕಿನ ಕೇಳು, ಜಾನ್ಕಿನ ಕೇಳ್ಬಿಟ್ಟು ಆಮೇಲೆ ಹೇಳು.
ಅಲ್ಲ, ಇಷ್ಟ ಇಲ್ಲ ಅಂತಂದರೆ ಇಷ್ಟ ಇಲ್ಲ ಅಂತ ಹೇಳ್ಬೇಕಾಗಿತ್ತು. ಇಂಥ ಕೆಲ್ಸಗಳು ಏನಕ್ಕತ್ತೆ ಮಾಡೋದು ಇವರು?
ಹಂಗೇನಪ್ಪ, ಹಂಗೆ ಅವರು ಕಂತ್ರಿ ಜನಗಳು. ಅದಕ್ಕೆ ಅಲ್ಲೇನಪ್ಪ ನಾನು ಅವ್ರನ್ನ ಉಗಿದು ದೂರ ಇಕ್ಕಿರೋದು. ನೀನ್ಕ ಅವ್ರು ಒಳ್ಳೆಯವರು, ನಾನು ಕೆಟ್ಟೋಳು, ಅದಕ್ಕೆ ಅಲ್ಲ ಅವ್ರನ್ನ ದೂರ ಇಕ್ಕಿರೋದು ನಾನು. ಅಂಥ ಜನನಪ್ಪ ಅವರು, ಸರಿ ಇಲ್ಲಪ್ಪ ಅವರು.
ಸರಿ, ಕೇಳ್ತೀನಿ ಇರತ್ತೆ, ಹೋಗಿ ನಾನೇ ನೋಡ್ತೀನಿ ಮನೆಗೆ.
ಕೇಳು ಕೇಳು ಕೇಳೋಗು. ಹ್ಞೂ, ಅವಳು ಇಷ್ಟೊತ್ತಿಗೆ ಯಾವುದೋ ಊರು ಸೇರ್ಕೊಂಡಿರ್ತಾಳೆ, ಕೇಳೋಗು. ನನ್ನ ಮಗಳ ಸಮ ಅವಳಿರ್ಬೇಕಂತೆ ಅವಳು. ಹ್ಞೂ, ಈ ಚಂದ್ರಿ ಎಂಥ ಸುಂದ್ರಿನೋ, ಇನ್ನ ನನ್ನ ಬುದ್ಧಿ ಅವ್ರ ತಿಳಿದು. ಹೋಗಪ್ಪ, ಒಳಗೋಗಿ ಕೇಳೋಗು.
ಮುಂದುವರಿಯುವುದು.